ಸರ್ ಇನ್ನೊಂದು ಈಗ ಕೆಂಗೇರಿಲಿ ಪುತ್ಥಳಿ ನಿರ್ಮಾಣ ಏನು ದರ್ಶನ ವ್ಯವಸ್ಥೆ ಅಂತ ಒಂದು ಅಡಿ ಪುತ್ಳಿರೋದು ಬಟ್ ಪ್ಲೇಸ್ ಎಲ್ಲಿ ಅಂತ ಇಲ್ಲಿ ತನಕ ಮೆನ್ಷನ್ ಮಾಡಿರಲಿಲ್ಲ ಆ ಪ್ಲೇಸ್ ಎಲ್ಲಿ ಅರ್ಧ ಇಟ್ಟರೆ ಹದಿನೆಂಟನೇ ತಾರೀಕು ಅವ್ರು ದಿನ ನಿಮಗೆ ಗೂಗಲ್ ಪಾಯಿಂಟ್ ಅಫ್ಕೋರ್ಸ್ ವೀರೇಕಾಪುತ್ರ ಅವರೆಲ್ಲರೂ ಅವರ ಕಡೆಯಿಂದ ಏನಂದಿದ್ದಾರೆ ಅವ್ರ ಕಡೆಯಿಂದಾನೇ ಅದು ಅದನ್ನ ಅಲ್ಲಿ ಡಾಟ್ ಆಗಿ ಹೇಳ್ತಾ ಇದ್ದೀವಿ ನಾಳೆ ಅವರು ನಾಳೆ ಐ ತಿಂಕ್ ವಿಡಿಯೋ ನಾಳೆ ಅಲ್ವಾ ನಾಳೆನ ರಿಲೀಸ್ ಮಾಡೋದು ಬುಧವಾರ ಬುಧವಾರ ಮಾಡ್ತಾರೆ ಸರಿ ಇನ್ನೊಂದು ವಿಷ್ಣುವರ್ಧನ್ ರೀ ರಿಲೀಸ್ ಸಿನಿಮಾ ಸಿನ್ಮಾ ಏನಿದೆ ಅದರ ಎಮೌಂಟನ್ನು ಹರೀಶ್ ರಾಯ್ ಅವರಿಗೆ ನೀವು ಅವರ ಮೆಡಿಕಲ್ ಇದಕ್ಕೆ ಕೊಡ್ತೀರಿ ಅಂತ ಒಂದು ಸುದ್ದಿ ಆಗಿತ್ತು ಸೊ ಅದು ನಿಜಾನ ಜೊತೆಗೆ ಇಲ್ಲ ನನ್ನ ವಿಷ್ಣುವರ್ಧನ ರಿಲೀಸ್ಗೂ ನನಗೂ ಸಂಬಂಧ ಇಲ್ಲ ಅದು ಅವರೇ ಮಾಡ್ಕೊಂಡಿದ್ದಾರೆ ಖುಷಿಯಾಗಿ ಪ್ರೀತಿಯಿಂದ ಮಾಡ್ಕೊಂಡಿದ್ದಾರೆ ಆ ಹಣನ ಅವರು ಏನು ಮಾಡ್ಕೊಬೇಕು ಅಂತ ಇದ್ದಾರೆ ಅವರಿಗೆ ಸಂಪೂರ್ಣ ಅಧಿಕಾರ ಇದೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ನಾನು ಯಾವ ಥರ ಸ್ಟೇಟ್ಮೆಂಟು ಕೊಟ್ಟಿಲ್ಲ ಅಥವಾ ಐ ಡೋಂಟ್ ಥಿಂಕ್ ಐ ಹ್ಯಾವ್ ಎನಿಥಿಂಗ್ ಟು ಡೂ ವಿತ್ ದಟ್ ಅದು ಅವ್ರು ಪ್ರೀತಿಯಿಂದ ಮಾಡಿದ್ದಾರೆ ಜನಗಳು ಪ್ರೀತಿಯಿಂದ ಅದನ್ನು ನೋಡಿದ್ದಾರೆ ಓಡಿಸಿದರೆ ಅಲ್ಲಿಗೆ ಮುಗೀತಷ್ಟ ನನಗೂ ಐ ಹ್ಯಾವ್ ಗಾಟ್ ನಥಿಂಗ್ ಟು ಟು ವಿತ್ ದಟ್